ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ. ಒಂದನೇ ಪ್ರಶ್ನೆ, ಪ್ರಶಿ ಪ್ರತಿಯೊಂದು ಹಳ್ಳಿ ಪಟ್ಟಣಗಳನ್ನು ಡ್ಯಾಶ್ ಸಾರಿಗೆ ಸಂಪರ್ಕಿಸುತ್ತದೆ ಅಂತ, ರಸ್ತೆ ಸಾರಿಗೆ ಸಂಪರ್ಕಿಸುತ್ತದೆ ಅಂತ. ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರೈಲು ಸಂಚಾರ ಆರಂಭವಾದಂಥ ವರ್ಷ ಡ್ಯಾಶ್ ಅಂತ ಹದಿನೆಂಟುನೂರ ಅರವತ್ನಾಲ್ಕು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಜಿಲ್ಲಾ ರಸ್ತೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರಾಯಚೂರಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಡ್ಯಾಶ್ ಬಂದರನ್ನು ಕರೀತಾರೆ, ನವ ಮಂಗಳೂರು ಬಂದರನ್ನು ಕರೀತಾರೆ. ಇನ್ನು ಐದನೇ ಪ್ರಶ್ನೆ, ಕರ್ನಾಟಕದ ಕರಾವಳಿಯ ರೈಲು ಮಾರ್ಗವನ್ನು ಡ್ಯಾಶ್ ಅಂತ ಕರೀತಾರೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕೊಂಕಣ ರೈಲ್ವೆ ಅಂತ ಕರೀತಾರೆ. ಇನ್ನು ಎರಡನೇ ಹೆಡ್ಡಿಂಗು ಕೆಳಗಿದೆ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಆರನೇ ಪ್ರಶ್ನೆ, ರಸ್ತೆ ಸಾರಿಗೆಯ ಮಹತ್ವವನ್ನು ತಿಳಿಸಿ ಅಂತ. ಉತ್ತರ, ರಸ್ತೆ ಸಾರಿಗೆಯ ಮಹತ್ವ ಕರ್ನಾಟಕದ ಜನರು ಹೆಚ್ಚಾಗಿ ಹಳ್ಳಿಗಾಡಿನಲ್ಲೇ ವಾಸ ಮಾಡೋದರಿಂದ ಪ್ರತಿಯೊಂದು ಹಳ್ಳಿ, ಪಟ್ಟಣ ಹಾಗೂ ಇತರೆ ಜನವಸತಿಗಳನ್ನು ಸಂಪರ್ಕಿಸೋದ್ರಲ್ಲಿ ರಸ್ತೆ ಸಾರಿಗೆಯ ಪಾತ್ರ ಮಹತ್ವದ್ದುಳ್ಳಾಗಿದೆ. ಇನ್ನು ರಸ್ತೆಗಳನ್ನು ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ನಿರ್ಮಾಣ ಮಾಡ್ಬೋದು. ಇದರಿಂದ ಪ್ರಯಾಣಿಕರು ಮತ್ತು ಸರಕುಗಳನ್ನು ರಾಜ್ಯದ ಮೂಲೆ ಮೂಲೆಗೂ ಸಾಗಿಸ್ಬೋದು. ಇನ್ನು ರಸ್ತೆಗಳ ಅಭಿವೃದ್ಧಿಯು ರಾಜ್ಯದ ಕೃಷಿ, ಕೈಗಾರಿಕೆ, ಗಣಿಗಾರಿಕೆ ಮತ್ತು ವಾಣಿಜ್ಯೋದ್ಯಮಗಳ ಪ್ರಗತಿಯನ್ನು ನಿರ್ಧಾರ ಮಾಡುತ್ತೆ. ಇನ್ನು ಏಳನೇ ಪ್ರಶ್ನೆ, ಕರ್ನಾಟಕದ ಸಾರಿಗೆ ರಸ್ತೆಗಳ ವಿಧಗಳನ್ನು ಬರೀರಿ ಅಂತ. ಉತ್ತರ, ಕರ್ನಾಟಕದ ರಸ್ತೆಗಳ ವಿಧ ಒಂದು ರಾಷ್ಟ್ರೀಯ ಹೆದ್ದಾರಿ, ಎರಡನೇದು ರಾಜ್ಯ ಹೆದ್ದಾರಿ, ಮೂರನೇದು ಜಿಲ್ಲಾ ರಸ್ತೆಗಳು, ನಾಲ್ಕನೇದು ಗ್ರಾಮೀಣ ರಸ್ತೆಗಳು ಅನ್ನೋ ನಾಲ್ಕು ವಿಧ ಆಗಿದವು. ಇನ್ನು ಎಂಟನೇ ಪ್ರಶ್ನೆ, ವಾಯು ಸಾರಿಗೆಯ ಅನುಕೂಲಗಳು ಏನು ಅಂತ. ಉತ್ತರ, ವಾರು ವಾಯು ಸಾರಿಗೆಯ ಅನುಕೂಲಗಳು ಒಂದನೇದು, ವಾಯು ಸಾರಿಗೆ ಅತಿ ವೇಗ ಚಾಲಿತ ಸಾರಿಗೆ ಮಾಧ್ಯಮ ಆಗಿದೆ. ಇದು ಪ್ರಯಾಣಿಕರು, ಅಂಚೆ ಮತ್ತು ಬೆಲೆ ಬಾಳತಕ್ಕಂಥ ಹಗುರವಾದ ವಸ್ತುಗಳನ್ನು ದೂರದ ಸ್ಥಳಗಳಿಗೆ ಬೇಗ ಸಾಗಿಸೋದಕ್ಕೆ ಬಹಳ ಉಪಯುಕ್ತವಾದುದಾಗಿದೆ. ಇನ್ನು ನೈಸರ್ಗಿಕ ವಿಪತ್ತುಗಳು ಸಂಭವಿಸಿದಾಗ ಹಾಗೂ ಯುದ್ಧಗಳಂತಹ ತುರ್ತು ಪರಿಸ್ಥಿತಿಗಳಲ್ಲಿ ಪರಿಹಾರ ಕಾರ್ಯ ಕೈಗೊಳ್ಳೋದಕ್ಕೂ ನೆರವಾಗತ್ತೆ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಬಂದರುಗಳನ್ನು ಹೆಸರಿಸಿ ಅಂತ. ಉತ್ತರ, ಕರ್ನಾಟಕದಲ್ಲಿರ್ತಕ್ಕಂಥ ಬಂದರುಗಳು ನವಮಂಗಳೂರು ಬಂದರು, ಹಳೆಯ ಮಂಗಳೂರು ಬಂದರು, ಮಲ್ಪೆ, ಹಂಗಾರಕಟ್ಟೆ, ಕುಂದಾಪುರ, ಪಡುಬಿದ್ರಿ, ಭಟ್ಕಳ, ಹೊನ್ನಾವರ, ಬೆಲೆಕೇರಿ, ತದ್ರಿ ಮತ್ತು ಕ ಕಾರವಾರ ಆಗಿದವು. ಮೂರನೇ ಹೆಡ್ಡಿಂಗು ಹೊಂದಿಸಿ ಬರೆಯಿರಿ. ಸುವರ್ಣ ಚತುಷ್ಕೋನ, ಶರಾವತಿ ಸೇತುವೆ, ವಿಮಾನ ಸಾರಿಗೆ ರಾಷ್ಟ್ರೀಕರಣ, ಕೊಂಕಣ ರೈಲ್ವೆ, ನಮ್ಮ ಮೆಟ್ರೋ ಅನ್ನೋದಾಗಿದೆ. ಇದರಲ್ಲಿ ಸುವರ್ಣ ಚತುಷ್ಕೋನ, ಇದು ಎನ್ ಎಚ್ ಫಾರ್ಟಿ ಫೋರನ್ನು ಸುವರ್ಣ ಚತುಷ್ಕೋನ ಅಂತ ಕರೀತಾರೆ. ಇನ್ನು ಶರಾವತಿ ಸೇತುವೆ ಕೊಂಕಣ ರೈಲ್ವೆಗೆ ನಿರ್ಮಾಣ ಮಾಡಲಾಗಿದೆ. ಇನ್ನು ವಿಮಾನ ಸಾರಿಗೆ ರಾಷ್ಟ್ರೀಕರಣ ಅದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮಾಡಲಾಯಿತು. ಇನ್ನು ಕೊಂಕಣ ರೈಲ್ವೆ ಇದು ಮಂಗಳೂರು ಮುಂಬೈ ನಡ ಮಧ್ಯೆ ಇರ್ತಕ್ಕಂಥದ್ದನ್ನು ಕೊಂಕಣ ರೈಲ್ವೆ ಅಂತ ಕರೀತಾರೆ. ಇನ್ನು ಐದನೇದು ನಮ್ಮ ಮೆಟ್ರೋ, ಇದು ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು, ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ನಮ್ಮ ಮೆಟ್ರೋ ಇರ್ತಕ್ಕಂಥದ್ದು ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.